ಬಹಳ ದಿನದಿಂದ ಈ ಸ್ಥಳದಲ್ಲಿ ವಿಡಿಯೋ ಮಾಡ್ಬೇಕಂತ ಪ್ರಯತ್ನವನ್ನ ಮಾಡ್ತಾ ಇದ್ದೆ, ಆಯ್ತಾ ಇರಲಿಲ್ಲ. ಸೊ ಇವತ್ತು ಸಮಯ ಕೂಡಿ ಬಂದಿದೆ ಅಂತ ಹೇಳೋದಕ್ಕೆ ಇಚ್ಛಿಸ್ತೀನಿ. ಸೊ ಇಲ್ಲಿ ಏನು ಈ ಒಂದು ಸರ್ಕಲ್ ಇದೆ ನೋಡಿ, ಇಲ್ಲಿ ಮಲೆ ಮಹದೇಶ್ವರರ ಒಂದು ಹೆಬ್ಬಾಗಿಲಿದೆ. ಸ್ವಲ್ಪ ಮುಂದೆ ಹೋದ್ರೆ ದೇವಸ್ಥಾನ ಇದೆ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಸೊ ಇದು ಹೊಳೆನರಸೀಪುರ ಕೆ ಆರ್ ನಗರ ಹೋಗ್ತಕ್ಕಂಥ ರಸ್ತೆ. ಸೊ ಇದು ಮೈಸೂರು, ಇದು ಕುಶಾಲನಗರ, ಪಿರಿಯಾಪಟ್ಟಣ. ಸೊ ಸ್ವಲ್ಪ ಮುಂದೆ ಹೋದ್ರೆ ನಮಗೆ ಇಲ್ಲಿ ಮಹದೇಶ್ವರರ ಒಂದು ಹೆಬ್ಬಾಗಿಲಿದೆ. ಇಲ್ಲಿ ಕಾಣಿಸ್ತಾ ಇದೆ ಅಂತ ತಾವಿಲ್ಲಿ ವೀಕ್ಷಣೆ ಮಾಡಿ. ಸೊ ಇಲ್ಲಿ ಕಾಣಿಸ್ತಾ ಇದೆ. ಸೊ ದೇವಸ್ಥಾನಕ್ಕೆ ಭೇಟಿ ನೀಡಬೇಕಾದ್ರೆ ಸ್ವಲ್ಪ ಮುಂದೆ ಹೋಗ್ಬೇಕೇನೋ. ಸೊ ನಮ್ಮ ಏನು ಈ ಭಾಗ ಕೆ ಆರ್ ನಗರ, ಪಿರಿಯಾಪಟ್ಟಣ, ಈ ಮೈಸೂರು ವಲಯದವರು ಏನು ಈ ಮಲೆ ಮಹದೇಶ್ವರರ ಈ ಒಂದು ದೇವಸ್ಥಾನಕ್ಕೆ ಆಗಮಿಸ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಸ್ವಲ್ಪ ಮುಂದೆ ಹೋಗ್ತೀನಿ. ಅಯ್ಯಪ್ಪ, ಇಲ್ಲೆಲ್ಲ ಬರೀ ಮನೆಗಳು, ಬರೀ ಜಮೀನುಗಳಿದೆಯಲ್ಲಪ್ಪ. ಮಾದಪ್ಪ ನೋಡ್ಬೇಕಂದ್ರೆ ನೋಡಿ ಈ ಥರ ಬೆಟ್ಟ ಗುಡ್ಡ ಪ್ರದೇಶಕ್ಕೆ ಬರಬೇಕು. ಓ, ಇಲ್ಲಿ ಎರಡು ರಸ್ತೆ ಇದೆ, ಎಲ್ಲಪ್ಪ ಹೋಗೋದು? ಅಯ್ಯಯ್ಯ ಭಗವಂತ, ಬಲಗಡೆ ಹೋಗ್ಬೇಕು ಎಡಗಡೆ ಹೋಗ್ಬೇಕು ಗೊತ್ತಾಗ್ತಿಲ್ವೇ. ಸೊ ಬಹುಶಃ ಬಲಗಡೆ ಸ್ವಲ್ಪ ದೂರ ಹೋಗಿದ್ದು ಬರ್ತೀನಿ. ಸೊ ಇಲ್ಲಿ ಇಲ್ಲ ಅನ್ಸುತ್ತೆ, ಯಾಕೆಂದ್ರೆ ಇದು ಊರಿಗೆ ಹೋಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಆ ಭಾಗವಾಗಿ ಹೋಗ್ತೀನಿ. ಇಲ್ಲೊಬ್ರು ಕುರಿಕಾಯಿ ಅಂತ ಒಬ್ರು ಯಜಮಾನ್ರು ಇದ್ರೆ, ಸೊ ಅವ್ರನ್ನ ಕೇಳ್ತೀನಿ, ನೋಡೋಣ. ನೋಡಿ, ಈ ರೀತಿ ಮಹದೇಶ್ವರನ ಬೆಟ್ಟಗಳಿಗೆ ಆ ದೇವಸ್ಥಾನ ಸುತ್ತಮುತ್ತ ಹೋಗ್ಬೇಕಾದ್ರೆ ಈ ರೀತಿ ವಯೋವೃದ್ಧರು ಕಾಣಿಸ್ಕೊತಾರೆ. ಸ್ವಾಮಿ, ದೇವಸ್ಥಾನ ಎಲ್ಲಿದೆ ಇಲ್ಲಿ?
ಮಹದೇಶ್ವರನ ದೇವಸ್ಥಾನ, ಮಹದೇಶ್ವರನ ದೇವಸ್ಥಾನ
ಹಾ, ಮಹದೇಶ್ವರಂದು ಎಲ್ಲೋಗ್ಬೇಕು?
ಈ ರೋಡಲ್ಲಿ ಹೋಗ್ಬಿಟ್ಟು ಇಲ್ಲಿ ಮುಂದ್ಗಡೆನೆ ಕಾಣುತ್ತೆ ನೋಡಿ.
ಹಾ
ಫಸ್ಟು ಬಿಲ್ಡಿಂಗ್ ಸಿಗ್ತದ, ಅದು ಬಿಟ್ಬಿಡಿ.
ಹಾ ಹಾ,
ಎರಡನೇ ಬಿಲ್ಡಿಂಗ್, ಎರಡನೇದು ರೋಡ್ ಸೈಡ್ನಲ್ಲೇ ಕಟ್ಟವ್ರೆ.
ಹೌದಾ, ಅಲ್ಲೇ ಇದೆಯಾ?
ಹಾಂ
ನಾ ಇಲ್ಲಿ ಗಂಟ ಬಂದ್ಬಿಟ್ನಲ್ಲ ಮತ್ತೆ. ಸರಿ ಹೋಯ್ತೀನಿ ರೀ. ಅಲ್ಲೇ ಇದೆಯಾ ಪಕ್ಕದಲ್ಲೇ?
ಹಾಂ, ಮ್ಯಾಕಿನ ಆ ಕಡೆ ಬರ್ಬೇಕಾದ್ರೆ ಫಸ್ಟ್ ಅಲ್ಲಿ.
ಅಲ್ಲ, ಆರ್ಚದಲ್ಲ ಹತ್ತನೆ
ಹಾಂ, ಆರ್ಚಿದೆ ಅದೇ.
ಅದ್ಯಾ ದೇವಸ್ಥಾನ ಎಲ್ಲಿದ್ದು ಮತ್ತೆ?
ಹ್ಞೂ,
ಬರೀ ಆರ್ಚದಲ್ಲಿ ಮೇಲಿದೆಯಾ?
ಮೇಲಿದೆ.
ಓ ಸರಿ ಸರಿ, ನೋಡ್ತೀನಿ ನೋಡ್ತೀನಿ.
ಅದೇ ಆರ್ಚ್ ಇದೆಯಲ್ಲ, ಮೇಲ್ಗಡೆ ಹಳ್ಳಿ ಮರ ಇದೆ.
ಹಾಂ, ಅಲ್ಲಿದೆಯಾ? ಸರಿ ಹೋಗ್ತೀನಿ ರೀ. ದಯವಿಟ್ಟು ಕ್ಷಮೆ ಇರಲಿ, ನಾ ಹೆಬ್ಬಾಗಿಲಿಂದ ಸ್ವಲ್ಪ ಹಾಗೆ ಮುಂದಕ್ಕೆ ಬಂದ್ಬಿಟ್ಟೆ. ಸೊ ಇಲ್ಲೇ ದೇವಸ್ಥಾನ ಇಲ್ಲೇ ಪಕ್ಕದಲ್ಲೇ ಇದೆ ಅಂತೆ, ಆರ್ಚ್ ಪಕ್ಕದಲ್ಲೇ. ನೋಡೋಣ, ಅದಿಲ್ಲ ಕಾಣಿಸ್ಲೇ ಇಲ್ವಲ್ಲ, ಬರೀ ಮನೆಗಳು ಕಾಣುತ್ತೆ.
ಓಕೆ, ಇಲ್ಲಿ ಆರ್ಚ್ ಕಾಣಿಸ್ತೈತೆ. ಓ, ಇಲ್ಲೂ ಒಬ್ರು ಯಜಮಾನ್ರಿದ್ದಾರೆ. ಸೊ ಮಹದೇಶ್ವರನ ಲೀಲೆ ನೋಡಿ ನೋಡಿ, ಈ ತರ ವಯೋವೃದ್ಧರ ರೀತಿಯಲ್ಲಿ ಕಾಣಿಸ್ಕೊಂತ ಇರ್ತಾರೆ. ಈಗ ನಾನು ಸ್ಟ್ರೈಟ್ ಹೊರ್ಟೋಗ್ತಿದ್ದೆ. ಈಗ ಇಲ್ಲಿ ಗುರುದ್ವಾರ ಅಂತ ಇದೆ. ಇದು ಮನೆ ಅಂತ ಅಂದ್ಕೊಂಡಿದೀನಿ ಅಪ್ಪ. ಈ ಮರಗಳೆಲ್ಲ ಇದೆ ಅಂದ್ರಪ್ಪ ಯಜಮಾನ್ರು. ನೋಡಿ, ಇವ್ರನ್ನ ಒಂದ್ಸಲ ಕೇಳೋಣ. ಓ, ಅಲ್ಲಿದೆ ದೇವಸ್ಥಾನ. ಎಲ್ಲಿದೆ ಅದಾ? ಹೆಂಗ್ ಹೋಗೋದು? ಆ ರೋಡ್ ಅಲ್ಲಿ ಹೋಗ್ಬೇಕಾ? ಪೂಜೆ ಮಾಡ್ತಾ ಇರ್ತಾರ?
ಅವರು ಸೋದರರು ಹುಷಾರಿಲ್ಲ.
ಹುಷಾರಿಲ್ಲ ಅವ್ರಿಗೆ?
ಅವ್ರಿಗೆ ಮಾಡಿಸ್ಬಿಡ್ತಾರೆ.
ಹಾಂ ಸರಿ, ಹೋಗಿದ್ದು ಬರ್ತೀನಿ, ನೋಡ್ಕೊಂಬರ್ತೀನಿ. ಸೊ ನೋಡಿ, ಆರ್ಚಿಂದ ಇಲ್ಲಿ ಬಲಗಡೆ ಹೋದ್ರೆ ಇದೇ ದೇವಸ್ಥಾನ ಅಂತೆ ನೋಡ್ರಿ. ನೋಡಿ, ಏನು ಈ ಒಂದು ಹೆಬ್ಬಾಗಿಲ ಸಮೀಪದಲ್ಲೇ ಇಲ್ಲಿ ಮಹದೇಶ್ವರರ ಇಲ್ಲಿ ದೇವಸ್ಥಾನವನ್ನ ಕಾಣ್ಬೋದು. ಸೊ ಇಲ್ಲಿ ಬಹಳ ಸುಂದರವಾದಂತಹ ವನ, ಅಂದ್ರೆ ಇಲ್ಲೊಂದು ಮರ ಇದೆ, ಬಹಳ ಅದ್ಭುತವಾಗಿದೆ. ಸೊ ಬೇವಿನ ಮರ ಮತ್ತು ಹಳ್ಳಿ ಮರ ಎರಡೂ ಜೊತೆಯಲ್ಲೇ ಇದೆ. ಸೊ ಇದು ಮಹದೇಶ್ವರರ ದೇವಸ್ಥಾನ, ತಾವಿಲ್ಲಿ ವೀಕ್ಷಣೆಯನ್ನು ಮಾಡ್ಬೋದು. ಯಾರು ಸಹ ಇಲ್ಲ ಇಲ್ಲಿ. ಸೊ ನಾನು ಈ ಹಿಂದೆ ಅರವಟ್ಟಿಗೆ ಕೊಪ್ಪಲು, ಸೊ ಬನ್ನೂರು ಸಮೀಪದಲ್ಲಿರ್ತಕ್ಕಂಥ ಅರವಟ್ಟಿಗೆ ಕೊಪ್ಪಳಿಗೆ ಹೋಗಿದೆ. ಸೊ ಅಲ್ಲೂ ಅಷ್ಟೇ ಮಹದೇಶ್ವರರ ದೇವಸ್ಥಾನ ಇದೇ ಈ ಥರ ಇತ್ತು. ಸೊ ನಾವು ಹೊರಗಡೆಯಿಂದನೇ ವೀಡಿಯೋ ಮಾಡ್ಕೊಂಬಂದಿದ್ವಿ, ಅದೇ ಥರ ಇಲ್ಲೂ ಆಯಿತು ಅಂತ ಅಂದ್ಕೋತಾ ಇದ್ದೀನಿ. ಸೊ ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು. ಇದು ಮಲೆ ಮಹದೇಶ್ವರರ ದೇವಸ್ಥಾನ. ಇದುವೇ ಇಲ್ಲಿ ಮುಂದೆ ಒಂದು ಸರ್ಕಲ್ ಇದೆ. ಸೊ ಅಲ್ಲಿ ಬಲಗಡೆ ಹೋದರೆ ನಮಗೆ ಹೊಳೆ ನರಸೀಪುರ, KR ನಗರ ಹೋಗ್ಬೋದು. ಸ್ಟ್ರೈಟ್ ಹೋದರೆ ಮಡಿಕೇರಿ ಹೋಗ್ಬೋದು. ಸೊ ಇಲ್ಲಿ ಲೆಫ್ಟ್ ತಗೊಂಡ್ರೆ ನಾವು ಮೈಸೂರು ಹೋಗ್ಬೋದು. ಸೊ ಈ ಒಂದು ಸರ್ಕಲ್ ಸಮೀಪದಲ್ಲಿ ಇಲ್ಲೊಂದು ಮಹದೇಶ್ವರರ ಹೆಬ್ಬಾಗಿಲಿದೆ. ಈ ಹೆಬ್ಬಾಗಿಲಿನ ಸಮೀಪದಲ್ಲಿ ಮಲೆ ಮಹದೇಶ್ವರರ ದೇವಸ್ಥಾನದ ದರ್ಶನವನ್ನು ಭಕ್ತಾದಿಗಳು ಕಣ್ತುಂಬ್ಕೊಳ್ರಪ್ಪ. ಸೊ ಈ ವಲಯದ ಸುತ್ತಮುತ್ತ ಇರ್ತಕ್ಕಂಥ ಭಕ್ತಾದಿಗಳು ದಯವಿಟ್ಟು ಒಂದು ಲೈಕ್ ಕೊಟ್ಟು ಒಂದು ಕಮೆಂಟ್ ಹಾಕಿ ಶೇರ್ ಮಾಡಿ ಸಹಕರಿಸಿ. ಧನ್ಯವಾದಗಳು. ಸೊ ಹೊರವಲಯದಿಂದನೇ ಈ ಒಂದು ದೇವಸ್ಥಾನವನ್ನು ತೋರ್ಪಡಿಸಿದ್ದೀನಿ.